Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ನಾಡು ಕಂಡ ಅಪರೂಪದ ವ್ಯಕ್ತಿ, ಒಬ್ಬ ಪ್ರತಿಭಾನ್ವಿತ ಮತ್ತು ಈ ನಾಡಿಗಾಗಿ ಶ್ರಮಿಸಿದ ಅಂತ ಕೆಂಪೇಗೌಡರ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಸಮಸ್ತ ಕನ್ನಡಿಗರಿಗೆ ಮತ್ತು ವಿಶೇಷವಾಗಿ ನಮ್ಮ ಕುಲಬಾಂಧವರಾದಂಥ ಸಮಸ್ತ ಒಕ್ಕಲಿಗರಿಗೆ ಶುಭಾಶಯ, ನನ್ನ ವೈಯಕ್ತಿಕವಾಗಿ ಶುಭಾಶಯಗಳನ್ನು, ಕೆಂಪೇಗೌಡರ ಒಂದು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈಗ ಹೇಳಿದಾಗೆ ಅವರೊಬ್ಬ ಪ್ರಾಮಾಣಿಕ ಮತ್ತು ಈ ನಾಡಿಗಾಗಿ ಶ್ರಮಿಸಿದಂಥವರು ಕೆಂಪೇಗೌಡರು. ಕೆಂಪೇಗೌಡರ ಒಂದು ಜನನ 1510ರಲ್ಲಿ ಆಗ್ತದೆ. ಅವರ ಜನನ ಆದ ಕೂಡಲೇ ಅವರನ್ನ ಮಾಧವ ಭಟ್ರು ಅಂತಕ್ಕಂಥವರ ಕಡೆ ವಿದ್ಯಾಭ್ಯಾಸಕ್ಕೆ ಅವರ ತಂದೆ ಕೆಂಪನಂಜೇಗೌಡರು ಆಗ್ತಾರೆ. ಅಲ್ಲಿ ಒಂದು ವಿಶೇಷ ಏನಂತ ಹೇಳಿದ್ರೆ, ಕೆಂಪನಂಜೇಗೌಡರು ಮಾಧವ ಭಟ್ರಿಗೆ ಹೇಳಿದ್ರು, ವಿದ್ಯಾಭ್ಯಾಸವನ್ನು ಕೊಡುವಂತಹ ಸಂದರ್ಭದಲ್ಲಿ ಮಗನಿಗೆ ಪ್ರತ್ಯೇಕವಾಗಿ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ಅಥವಾ ಪ್ರತ್ಯೇಕವಾಗಿ ಸ್ಥಾನಮಾನಗಳು ಕೊಡೋ ಅವಶ್ಯಕತೆ ಇಲ್ಲ. ಸಾಮಾನ್ಯ ಮಕ್ಕಳಂತೆ ಎಲ್ಲರ ಜೊತೆ ಬೆರೆತು ಅವ್ರಿಗೆ ಸಾಮಾನ್ಯ ಮಕ್ಕಳಿಗೆ ಏನು ಶಿಕ್ಷಣ ಕೊಡ್ತೀರೋ ಅದೇ ರೀತಿಯಲ್ಲೂ ಕೂಡ ಅವರನ್ನು ಒಟ್ಟಿಗೆ ಕೂಡಿಸಿ, ಕೆಂಪೇಗೌಡರನ್ನು ಕೂಡಿಸಿ ಶಿಕ್ಷಣ ಕೊಡುವಂತೆ ಹೇಳಿದ್ರು. ಇದೇನು ತೋರ್ತದೆ ಅಂತ ಹೇಳಿದ್ರೆ ಅವರ ಒಂದು ಸರಳತೆ ಮತ್ತು ಸಜ್ಜನಿಕೆ. ಅಂದ್ರೆ ಅವರಿಗೆ ಕೆಂಪೇಗೌಡರಿಗೆ ಒಂದು ಆಡಂಬರದ ಒಂದು ಶ್ರೀಮಂತಿಕೆಯ ಒಂದು ಪರಿಪಾಠ ಆಗಬಾರ್ದು, ಎಲ್ಲ ಜನಸಾಮಾನ್ಯರಲ್ಲಿ ಅರಿತು ಬೆರೆತು ಇರಬೇಕಂತಕ್ಕಂಥ ಒಂದು ಆಶಯ ಅವರ ತಂದೆಯದಾಗಿತ್ತು. ಕಾಲಕ್ರಮೇಣ 1528ರಲ್ಲಿ ತಮ್ಮ ಹತ್ತಿರದ ಸಂಬಂಧಿ ಚೆನ್ನಾಂಬೆಯವರನ್ನ ಮದುವೆಯಾಗಿ ಸಪ್ತಪದಿಯನ್ನು ತುಳಿತಾರೆ. ಮತ್ತೆ ತನ್ನ ತಂದೆ ಒಂದು ಕಾರ್ಯವೈಖರಿಯಲ್ಲಿ ಸದಾ ಕೈ ಜೋಡಿಸ್ತಾ ಅವರ ಪ್ರತಿಯೊಂದು ಕಾರ್ಯಗಳಲ್ಲಿ ಅವರೊಟ್ಟಿಗೆ ಇದ್ದು ಅವರಿಗೆ ಕೈ ಜೋಡಿಸ್ತಾ ಬಂದಂಥವರು ಕೆಂಪೇಗೌಡರು. ಆ ಕೆಂಪೇಗೌಡರಲ್ಲಿದ್ದಂಥ ಒಂದು ಪ್ರತಿಭೆಯನ್ನು ಕಂಡಂಥ ತಂದೆ ಕಾಲಕ್ರಮೇಣ 1531ರಲ್ಲಿ ಅವರಿಗೆ ಅಧಿಕಾರವನ್ನು ಹಸ್ತಾಂತರಿಸ್ತಾರೆ. ಯಾಕಂದರೆ ತಂದೆಯವರಿಗೆ ಪೂರ್ಣ ಪ್ರಮಾಣವಾದಂಥ ನಂಬಿಕೆ ಇತ್ತು, ಏನು ನನ್ನ ಸಾಮ್ರಾಜ್ಯವನ್ನ ಇದನ್ನು ನಿಭಾಯಿಸಬಲ್ಲುವಂಥ ಒಂದು ಶಕ್ತಿ ನನ್ನ ಮಗನಿಗಿದೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ತಂದೆಯವರಿಗಿತ್ತು. ಸೊ ತಂದೆಯವರ ಆ ಆತ್ಮವಿಶ್ವಾಸದೊಂದಿಗೆ ತಮ್ಮ ಹಿರಿಯರು ನಡೆದಂಥ ಹಾದಿಯನ್ನು ಅನುಸರಿಸ್ತಾ ಜನಸಾಮಾನ್ಯರ ಆಗುಹೋಗುಗಳ ಬಗ್ಗೆ ಆಗುಹೋಗುಗಳಿಗೆ ಸ್ಪಂದಿಸ್ತಾ ಒಳ್ಳೆಯ ಒಂದು ರಾಜ್ಯಭಾರವನ್ನು ಕೊಂಡಂಥವರು ಕೆಂಪೇಗೌಡರು. ಈ ಮನೆತನದ ವಿಶೇಷತೆ ಏನಂತ ಹೇಳಿದ್ರೆ, ಕೆಂಪೇಗೌಡರ ಒಂದು ಮನೆತನ ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜರಾಗಿದ್ದರು, ಅವರ ಅಧೀನ ಒಂದು ಪಾಳೆಗಾರರಾಗಿದ್ದರು. ಆದರೆ ಕೃಷ್ಣದೇವರಾಯ ಒಂದು ಆಳ್ವಿಕೆ ಕೃಷ್ಣದೇವರಾಯವರು ಮರಣ ಹೊಂದಿದ ನಂತರ ಅನೇಕ ಸಾಮಂತ ರಾಜರು, ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಕೆಳಗಡೆ ಕೆಲಸ ಮಾಡ್ತಾ ಇದ್ದಂಥ ಅನೇಕ ಪಾಳೆಗಾರರು ತಮ್ಮ ಸ್ವಾತಂತ್ರ್ಯತೆಯನ್ನು ಘೋಷಿಸಿಕೊಂಡ್ರು, ಅಂದ್ರೆ ಸ್ವತಂತ್ರ ರಾಜರಾದರು. ಆದ್ರೆ ಈ ಮನೆತನದ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಈ ಮನೆತನ ಯಾವತ್ತೂ ಕೂಡ ವಿಜಯನಗರ ಸಾಮ್ರಾಜ್ಯದಿಂದ ಬೇರ್ಪಡಲಿಲ್ಲ. ಅವರ ಕೃಷ್ಣದೇವರಾಯರು ತೀರ ಹೋದ ನಂತರ ಕೂಡ ಏನು ಆ ಮನೆತನಕ್ಕೆ, ವಿಜಯನಗರ ಸಾಮ್ರಾಜ್ಯ ಮನೆತನಕ್ಕೆ ಗೌರವ ಕೊಡಬೇಕು ಅದನ್ನು ಕೊಡ್ತಾ ಅವರ ಆದೇಶಗಳನ್ನು ಪಾಲಿಸ್ತಾ ಬಂದಂತ ಒಂದು ಕುಟುಂಬ ಕೆಂಪೇಗೌಡರ ಒಂದು ಕುಟುಂಬ. ಇನ್ನ ಕೆಂಪೇಗೌಡರ ಒಂದು ವಿಚಾರಕ್ಕೆ ಬಂದಾಗ, ಅವರು ಆಗಿಂದಾಗೆ ತನ್ನ ತಂದೆ ಜೊತೆ ಆಗಿಂದಾಗೆ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗ್ತಾ ಇದ್ರು. ಅಲ್ಲಿ ಹಂಪಿಯನ್ನು ನೋಡ್ತಾ ಇದ್ರು. ಆ ಹಂಪಿಯಲ್ಲಿದ್ದಂಥ ಒಂದು ವೈಭವ, ಅಲ್ಲಿದ್ದಂಥ ಒಂದು ವೈಭವಕತೆಯನ್ನು ನೋಡಿ ಒಂದು ದೊಡ್ಡ ಒಂದು ನಗರವನ್ನು ನಿರ್ಮಾಣ ಮಾಡ್ಬೇಕಂತಕ್ಕಂಥದ್ದು ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವರ ಒಂದು ಆಶಯವಾಗಿತ್ತು. ಇದನ್ನ ಮನಸ್ಸಲ್ಲಿ ಇಟ್ಕೊಂಡಂತ ಕೆಂಪೇಗೌಡರು ಅವರ ಅಧಿಕಾರ ಅವಧಿಯಲ್ಲಿ ಒಂದು ನಿರ್ಣಯಕ್ಕೆ ಬರ್ತಾರೆ. ಒಂದು ಒಳ್ಳೆಯ ನಗರವನ್ನು ನಿರ್ಮಾಣ ಮಾಡಬೇಕು, ಎಲ್ಲರೂ ಎಲ್ಲ ಜನ ಒಟ್ಟಿಗೆ ಆ ನಗರದಲ್ಲಿ ಬದುಕು ಬಾಳಬೇಕು ಎಂಬತಕ್ಕಂಥ ಒಂದು ಪರಿಕಲ್ಪನೆಯನ್ನು ಹೊಂದಿ ಆ ಒಂದು ನಗರವನ್ನು ನಿರ್ಮಾಣ ಮಾಡುವಂತ ಒಂದು ಕೆಲಸವನ್ನು ಕೈಗೆತ್ತಿಕೊಂಡ್ರು. ಅವರ ಮಂತ್ರಿಗಳಾಗಿರ್ತಕ್ಕಂಥ ಅಮಾತ್ಯವರ ಒಂದು ಸಹಾಯದೊಂದಿಗೆ ಅಚ್ಯುತರಾವ್, ಅಂದಿನ ವಿಜಯನಗರ ಸಾಮ್ರಾಜ್ಯದ ಅರಸರಾಗಿರ್ತಕ್ಕಂಥ ಅಚ್ಯುತರಾವ್ ಅವರ ಬಳಿ ಹೋಗಿ ಅವರ ಒಂದು ಅನುಮತಿಯನ್ನು ಕೇಳ್ತಾರೆ. ನಾನೊಂದು ನಗರವನ್ನು ನಿರ್ಮಾಣ ಮಾಡಬೇಕು ಅಂತಿದ್ದೀನಿ, ಅದಕ್ಕೆ ತಾವು ಅನುಮತಿಸಬೇಕು ಅಂದಾಗ ಅಚ್ಯುತರಾಯರು ತುಂಬಾ ಸಂತೋಷದಿಂದ ಒಪ್ಪಿ ಅವರಿಗೆ ನೀನು ನಗರವನ್ನು ಕಟ್ಕೊಂತ ಹೇಳಿ ಅವರಿಗೆ ಅನುಮತಿಯನ್ನು ಕೊಡ್ತಾರೆ. ಆ ಅಮಾತ್ಯವರ ಒಂದು ಸಹಾಯದೊಂದಿಗೆ ಒಂದು ಜಾಗವನ್ನ ವೀಕ್ಷಣೆ ಮಾಡ್ತಾರೆ. ಎಲ್ಲಿ ಒಂದು ನಗರವನ್ನ ಇಲ್ಲಿ ಕಟ್ಟಬಹುದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ವೀಕ್ಷಣೆ ಮಾಡಿ ಆ ಕಡೆಗೂ ಒಂದು ಸ್ಥಳವನ್ನ ಅಲ್ಲಿ ಅವರು ಗುರುತುಪಡಿಸ್ತಾರೆ. ಆದರೆ ಕೆಂಪೇಗೌಡರ ಒಂದು ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಏನು ನಗರವನ್ನು ನಿರ್ಮಾಣ ಮಾಡಬೇಕು ಅಂತ ಅವರ ಅನಿಸಿಕೆ ಆಗಿದ್ದಾಗ ಅವರ ಮನಸ್ಸೋ ಇಚ್ಛೆ ನಗರವನ್ನು ನಿರ್ಮಾಣ ಮಾಡಲಿಲ್ಲ. ಆಗಿನ ಕಾಲದಲ್ಲೇ ನೀಲಿ ನಕ್ಷೆಯನ್ನು ತಯಾರಿ ಮಾಡ್ತಿದ್ರು. ಸಂಬಂಧಪಟ್ಟ ಅವರ ಜೊತೆ ಕೂತು ಒಂದು ನೀಲಿ ನಕ್ಷೆಯನ್ನು ತಯಾರಿ ಮಾಡಿ ಆ ನಗರದಲ್ಲಿ ರಸ್ತೆಗಳು ಯಾವ ರೀತಿ ಇರಬೇಕು, ರಸ್ತೆಗಳು ಎಷ್ಟು ಅಗಲ ಇರಬೇಕು, ಕೆರೆಗಳು ಎಲ್ಲಿ ನಿರ್ಮಾಣ ಆಗಬೇಕು, ದೇವಸ್ಥಾನಗಳು ಎಲ್ಲಿ ನಿರ್ಮಾಣ ಆಗಬೇಕು ಎಂಬತಕ್ಕಂಥ ಸಂಪೂರ್ಣ ನೀಲಿ ನಕ್ಷೆಯನ್ನು ತಯಾರಿ ಮಾಡಿ ಸೊ ಈ ಒಂದು ಬೆಂಗಳೂರನ್ನ ನಿರ್ಮಾಣ ಮಾಡೋದಕ್ಕೆ ಬಹಳಷ್ಟು ಶ್ರಮವಹಿಸಿ ಕೆಲಸ ಮಾಡಿದಂಥವರು ಕೆಂಪೇಗೌಡರು. ಕಾಲಕ್ರಮೇಣ ಅವರ ನಾಲ್ಕು ದ್ವಾರಗಳಲ್ಲಿ ನಾಲ್ಕು ಕಡೆ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಹಾದ್ವಾರಗಳನ್ನ ಕಟ್ತಾರೆ. ಆದ್ರೆ ಒಂದು ಮಹಾದ್ವಾರ ಅವರು ಇವತ್ತು ಕಟ್ಟಿ ಮನೆಗೆ ಬಂದ್ರೆ ರಾತ್ರಿಗೆ ಬಿದ್ದೋಗ್ತಾ ಇದೆ. ಸೊ ನಮಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ, ಇತಿಹಾಸದ ಮಾಹಿತಿ ಪ್ರಕಾರ, ಸೊ ಅದನ್ನ ನಿಲ್ಲೋದು ಆ ಒಂದು ಮಹಾದ್ವಾರ ನಿಲ್ಲಿಸ್ಲಿಕ್ಕೆ ಅವರ ಸೊಸೆಯಾಗಿರ್ತಕ್ಕಂಥ ಲಕ್ಷ್ಮೀದೇವಿಯವರು ತಮ್ಮ ಪ್ರಾಣ ಸಮರ್ಪಣೆ ಮಾಡಿದಂತಕ್ಕಂಥದ್ದು ಕೂಡ ನಾವು ಇತಿಹಾಸದಲ್ಲಿ ಕಂಡಿದ್ದೇವೆ. ಅಂದ್ರೆ ಇದು ಏನ್ ತೋರಿಸ್ತದೆ ಅಂತ ಹೇಳಿದ್ರೆ, ಕೆಂಪೇಗೌಡರ ಒಂದು ಮನೆತನ ತ್ಯಾಗ ಬಲಿದಾನಗಳ ಮೂಲಕ ಈ ಸಮಸ್ತ ನಾಡಿನ ಶ್ರೇಯಸ್ಸಿಗಾಗಿ, ಆ ಬೆಂಗಳೂರು ನಗರದ ನಿರ್ಮಾಣಕ್ಕಾಗಿ ತಮ್ಮ ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥ ಒಂದು ಕುಟುಂಬ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಸೊ ಆ ನಿಟ್ಟಿನಲ್ಲಿ ಅವರು ನಗರವನ್ನು ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಅನೇಕ ಕೆಲಸಗಳನ್ನು ಇವತ್ತು ಕೈಗೆತ್ಕೊಂಡ್ರು. ಸುಮಾರು ಬೆಂಗಳೂರನ್ನು ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಸುಮಾರು 64 ಪೇಟೆಗಳನ್ನು ನಿರ್ಮಾಣ ಮಾಡಿ, ಇವತ್ತೇನು ನಾವು ಚಿಕ್ಕಪೇಟೆ, ಬಳೆಪೇಟೆ, ಉಪ್ಪಾರಪೇಟೆ ಅಂತ ಕರಿತೀವಿ, ಅವರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಪೇಟೆಗಳು. ಅಷ್ಟೇ ಅಲ್ಲ, ಆ ಅಲ್ಸೂರ್ ಕೆರೆಯನ್ನು ಒಳಗೊಂಡಂತ ಅನೇಕ ಕೆರೆಗಳನ್ನು ಒಂದು ನಿರ್ಮಾಣ ಮಾಡಿಕೊಟ್ರು. ಒಂದು ದೈವತಾ ಕಾರ್ಯಗಳ ಅನೇಕ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ರು. ರೈತರು ತಾವು ಬೆಳೆದಂತ ಬೆಳೆಯನ್ನ ಒಂದು ನಿರ್ದಿಷ್ಟ ಬೆಲೆಗೆ ಮಾರಾಟ ಮಾಡೋದಕ್ಕೆ ಅವ್ರಿಗೆ ಬೇಕಾಗ್ತಕ್ಕಂಥ ಕೃಷಿ ಮಾರುಕಟ್ಟೆಗಳನ್ನು ಕಟ್ಟಿಕೊಟ್ರು. ಈ ರೀತಿಯಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಂಡು ಒಂದು ಬೃಹತ್ ನಗರವನ್ನು ನಿರ್ಮಾಣ ಮಾಡಿದಂತ ಅಥವಾ ಮಾಡಿದಂತ ಒಂದು ಕೀರ್ತಿಯನ್ನ ಇದ್ರೆ ಕೆಂಪೇಗೌಡರಿಗೆ. ಸೊ ಈ ಸಂದರ್ಭದಲ್ಲಿ ಆ ಮಹಾನ್ ಭಾವರನ್ನ ಇವತ್ತು ನಾವು ನೆನೆಯಬೇಕಾಗ್ತದೆ. ಇವತ್ತು ಬೆಂಗಳೂರು ನಿರ್ಮಾಣ ಅಲ್ಲ, ಈ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿ ಆ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಕೈ ಜೋಡಿಸಿದಂತ ಇತಿಹಾಸ ಕೂಡ ಇವತ್ತು ನಮ್ಮ ಮುಂದಿದೆ. ಅಂತ ಒಂದು ಮಹನೀಯರನ್ನ, ಕೆಂಪೇಗೌಡರನ್ನ ಇವತ್ತು ನೆನೆತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಕೂಡ ನಾನು ಭಾವಿಸ್ತೇನೆ. ಅಷ್ಟೇ ಅಲ್ಲ, ಇನ್ನೊಂದು ನನ್ನ ಮನದಾಳದ ಮಾತು ಹೇಳಬೇಕಾಗ್ತದೆ. ಇವತ್ತು ಕೆಂಪೇಗೌಡರ ಜಯಂತಿ ಇದೆ, ಅಂಬೇಡ್ಕರ್ ಅವರ ಜಯಂತಿ ಬರ್ತಾ ಇದೆ, ಕನಕದಾಸರ ಒಂದು ಜಯಂತಿ ಬರ್ತಾ ಇದೆ, ಈ ರೀತಿಯಾಗಿ ಅನೇಕ ಜಯಂತಿಗಳು ಬರ್ತಾ ಇದೆ. ಅದು ಒಂದು ನಾವು ಗಮನದಲ್ಲಿ ಇಟ್ಕೋಬೇಕು. ಪ್ರತಿಯೊಂದು ಜಯಂತಿಯಲ್ಲಿ ನಾವು ಗಮನಿಸಿದಾಗ ಕೆಂಪೇಗೌಡರು ಕೇವಲ ಒಕ್ಕಲಿಗರಿಗಾಗಿ ಬೆಂಗಳೂರನ್ನು ಕಟ್ಟಲಿಲ್ಲ, ಎಲ್ಲಾ ಜನರನ್ನು ಬದುಕು ಬಾಳುವಂತ ಒಂದು ಬೆಂಗಳೂರನ್ನು ಕಟ್ಟಿದ್ರು. ಅಂಬೇಡ್ಕರ್ ಅವರು ನಿರ್ಮಾಣ ಮಾಡಿದಂತ, ಅಂದ್ರೆ ರಚಿಸಿದಂತ ಒಂದು ಸಂವಿಧಾನ ಭಾರತದ ಪ್ರತಿಯೊಬ್ಬ ಪ್ರಜೆಯು ಕೂಡ ಇವತ್ತು ಅದನ್ನ ಜೀವನದಲ್ಲಿ ಅಳವಡಿಸಿ ಬದುಕುವಂತ ಒಂದು ಸಂವಿಧಾನವನ್ನು ಕೊಟ್ಟಂತವರು ಅಂಬೇಡ್ಕರ್ ಅವರು. ಅಷ್ಟೇ ಅಲ್ಲ, ಕನಕದಾಸರು ಅವರ ಆರಾಧನೆಗಳು ಏನು, ಆರಾಧನೆಗಳ ಮೂಲಕ, ಕೀರ್ತನೆಗಳ ಮೂಲಕ ಏನು ಈ ಸಮಾಜಕ್ಕೆ ಕೊಟ್ಟರು ಅದು ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ, ಅದು ಇಡೀ ಲೋಕ ಕಲ್ಯಾಣಕ್ಕಾಗಿ ಅವರು ಕೊಟ್ಟಂತವರು. ಇವತ್ತು ಕೈವಾರ ತಾತಯ್ಯನವರು ಇವತ್ತು ಕಾಲಜ್ಞಾನವನ್ನು ಬರೆದ್ರು, ಅದು ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ, ಇಡೀ ಲೋಕ ಕಲ್ಯಾಣಕ್ಕಾಗಿ ಅವರು ಬರೆದಂತ ಒಂದು ಕಾಲಜ್ಞಾನ. ಈ ರೀತಿಯಾಗಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಅಂದ್ರೆ ನಮ್ಮ ಆರಾಧ್ಯ ದೈವ ಶ್ರೀಕೃಷ್ಣನ ಜನ್ಮಾಷ್ಟಮಿ ನಮ್ಮ ಆಗ್ಬೋದು ಅವ್ರು, ಯಾಕೆಂದ್ರೆ ನಮ್ಮೆಲ್ಲರ ಒಂದು ಆರಾಧ್ಯ ದೈವ. ಈ ರೀತಿಯಾಗಿ ಚರ್ಚೆ ಮಾಡ್ತಾ ಹೋದ್ರೆ ಎಲ್ಲಾ ಮಹಾನುಭಾವರು ಲೋಕ ಕಲ್ಯಾಣಕ್ಕಾಗಿ ಮಾಡಿರ್ತಕ್ಕಂಥವ್ರು, ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರು ಯಾವುದೇ ಜಯಂತ್ಯೋತ್ಸವಗಳು ಬಂದಾಗ ನಾವೆಲ್ಲರೂ ಕೂಡ ಒಕ್ಕೊರಳಿನಿಂದ ಒಳ್ಳೆ ಮನಸ್ಸಿನಿಂದ ನಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ಅಂತ ಕಾರ್ಯಕ್ರಮಗಳನ್ನ ನಾವು ಕಾರ್ಯಕ್ರಮಗಳಿಗೆ ಉತ್ತೇಜನ ಕೊಡಬೇಕು. ಅವರಲ್ಲಿರ್ತಕ್ಕಂಥ ಆದರ್ಶಗಳನ್ನ ಮೈಗೂಡಿಸ್ಕೋಬೇಕು. ಅವರ ತತ್ವಗಳನ್ನ ಪಾಲಿಸುವಂತ ಕೆಲಸವನ್ನ ಮಾಡಬೇಕು. ನಾವು ಮಾಡೋದ್ರ ಜೊತೆಗೆ ಮುಂದಿನ ಪೀಳಿಗೆಗೂ ಕೂಡ ಇವರು ಹೇಳಿರ್ತಕ್ಕಂಥ ತತ್ವಗಳನ್ನು ಸಾರಿ ಹೇಳಿ ಒಂದು ಆರೋಗ್ಯಕರವಾದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಂತ ಹೇಳ್ತಾ, ಕೊನೆಯದಾಗಿ ಏನು ಇವತ್ತು ನಮ್ಮ ನಾಡು ಕಂಡ ಪ್ರಭುಗಳು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವಕ್ಕೆ ಸಮಸ್ತ ಕನ್ನಡಿಗರಿಗೆ ಮತ್ತು ವಿಶೇಷವಾಗಿ ಒಕ್ಕಲಿಗರ ಸಮೂಹಕ್ಕೆ ಕೂಡ ನನ್ನ ವೈಯಕ್ತಿಕವಾದಂಥ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.